ಕರ್ನಾಟಕ ಅಂತರ್ಜಲ ಮತ್ತು ನಿರ್ವಹಣೆ ವಿಧಿ ವಿನಿಯಮನ ಮತ್ತು ನಿಯಂತ್ರಣದ ಬಗ್ಗೆ ತಿದ್ದುಪಡಿ ವಿಧೇಯಕವನ್ನು ಮಂಡಿಸಿದ್ದಾರೆ, ಸ್ವಾಗತ ಮಾಡ್ತೇವೆ. ಅದರಲ್ಲಿ ಕೇಂದ್ರ ಅಂತರ್ಜಲ ಪ್ರಾಧಿಕಾರ ಹೊಸದೆಹಲಿ ಇವರು ಹೊರಡಿಸಿದ ಮಾರ್ಗಸೂಚಿಗಳನ್ನು ಅಳ ಅಳವಡಿಸಿಕೊಳ್ಳುವ ಬಗ್ಗೆ ಮಾಹಿತಿನ ಮುಂದಿಟ್ಟಿದ್ದಾರೆ. ಇವತ್ತು ಅಂತರ್ಜಲಕ್ಕೆ ನಾವು ಹೆಚ್ಚಿನ ಆದ್ಯತೆಯನ್ನು ನೀಡುವಂಥದ್ದು ನಮ್ಮ ಜವಾಬ್ದಾರಿಯಾಗಿದೆ. ಇವತ್ತು ಸಣ್ಣ ನೀರಾವರಿ ಇಲಾಖೆಯ ಅಡಿನಲ್ಲಿ ಬರ್ತಕ್ಕಂಥ ಕೆರೆಗಳಾಗಿರ್ಬೋದು, ಜಲಸಂಪನ್ಮೂಲ ಇಲಾಖೆಯ ಅಡಿನಲ್ಲಿ ಬರ್ತಕ್ಕಂಥ ಕೆರೆಗಳಾಗಿರ್ಬೋದು, ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ ಅಡಿನಲ್ಲಿ ಬರ್ತಕ್ಕಂಥ ಕೆರೆಗಳಾಗಿರ್ತಕ್ಕಂಥದ್ದಾಗಿರ್ಬೋದು, ಅಲ್ಲಿ ನೀರು ಸಾಮಾನ್ಯವಾಗಿ ಮಳೆಗಾಲದಲ್ಲಿ ಶೇಖರಣೆ ಆಗ್ತದೆ. ಆ ಶೇಖರಣೆಯಾಗಿ ಬೇಸಿಗೆ ಕಾಲದಲ್ಲಿ ಅದು ಖಾಲಿಯಾದಂಥ ಸಂದರ್ಭದಲ್ಲಿ ಹೂಳನ್ನು ಕೆಲವರು ಕೆಲವು ಕಡೆ ತಾಂತ್ರಿಕವಾಗಿ ವಿರುದ್ಧವಾಗಿ, ಯಾಕೆಂದರೆ ಮೂರಡಿ ಹೂಳೆತ್ತಕ್ಕಂಥದ್ದನ್ನು ಈ ಜೆ ಸಿ ಬಿ ಇಟಾಚಿಗಳಲ್ಲಿ ಹತ್ತು ಹನ್ನೆರಡು ಅಡಿ ಆಳವಾಗಿ ಹೂಳೆತ್ತೋದ್ರಿಂದ ಆ ಮುಂದೆ ಬರುವಂಥ ಮಳೆಗಾಲದಲ್ಲಿ ನೀರು ಶೇಖರಣೆಯಾಗಿ ಆ ಬಂಡಿಂಗ್ ಕೆಳಗಡೆಯಿಂದ ಗ್ರೌಂಡಲ್ಲಿ ನೀರು ಹೋಗಿ ಮುಂದಿನ ಅಚ್ಚುಕಟ್ಟಿಗೆ ಹೋಗಿ ಸೀಪೇಜ್ ಆಗಿ ಅಲ್ಲೂ ಕೂಡ ಬೆಳೆ ಬೆಳೆದಲೇ ಇರ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗ್ತಿದೆ.
ಆಯ್ತು.
ಮಾನ್ಯ ತಮ್ಮ ಮೂಲಕ ಮಾನ್ಯ ಸಚಿವರಿಗೆ ಇವತ್ತು ಸಣ್ಣ ನೀರಾವರಿ ಇಲಾಖೆ ಆಗಿರ್ಬೋದು, ಜಲಸಂಪನ್ಮೂಲ ಇಲಾಖೆ ಆಗಿರ್ಬೋದು, ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿದಿರ್ಬೋದು, ಆ ಹೂಳೆತ್ತುವಂಥ ಒಂದು ವಿಚಾರದಲ್ಲಿ ಒಂದು ಶಿಸ್ತುಬದ್ಧವಾದಂಥ ಒಂದು ಕಾನೂನನ್ನ ಕಟ್ಟುನಿಟ್ಟಾಗಿ ತರಬೇಕು ಅಂತ ತಮ್ಮ ಮೂಲಕ ಮಾನ್ಯ ಸಚಿವರಿಗೆ ಒತ್ತಾಯ ಮಾಡ್ತೇನೆ.
ಮತ್ ಸಚಿವರೇ.